ನಮಸ್ಕಾರ ವೀಕ್ಷಕರೇ, ಇವತ್ತಿನ ರೆಸಿಪಿ ಸಬ್ಬಕ್ಕಿ ವಡ. ಬೇಕಾಗುವ ಸಾಮಗ್ರಿಗಳು: ಒಂದು ಅರ್ಧ ಕೆಜಿ ಸಬ್ಬಕ್ಕಿ, ಇದು ಒಂದೆರಡು ಗಂಟೆ ನೆನೆಸಿಡಬೇಕು. ನೆಂದಿದೆ ನೋಡ್ರಿ, ಈ ಥರ ಮೆತ್ತಗಾಗಬೇಕು ಈ ಥರ. ಮತ್ತು ಒಂದು 5 ಆಲೂಗಡ್ಡೆ ಬೇಯಿಸಿರೋದು, ಒಂದು 4 ಹಸಿಮೆಣಸಿನ್ಕಾಯಿ ಬ್ಯಾಡಗಿದು, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಮತ್ತು ಶೇಂಗಾ ಒಂದು 1/4 kg ಅಷ್ಟು ಶೇಂಗಾ ಹುರಿದು ಅದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ರುಬ್ಬಿದ್ದೀನಿ. ಈಗ ಕಾಳಬೇಕು, ಕಾಳು ಕಾಳು ಸ್ವಲ್ಪ ಈ ಥರ ರುಬ್ಬಿಟ್ಟಿದ್ದೀನಿ. ಮತ್ತು ಈಗ ಸಬ್ಬಕ್ಕಿಗೆ ಹೆಚ್ಚಿರುವಂಥ 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹೆಚ್ಚಿರೋದು, ಒಂದು 5 ಆಲೂಗಡ್ಡೆ, ಶೇಂಗಾ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಡಬೇಕು ಹಾಗೆ. ಆಮೇಲೆ ಎಣ್ಣೆಗೆ ಹಾಕಬೇಕು. ನೋಡಿರಿ ವೀಕ್ಷಕರೇ, ಈಗ ಎಣ್ಣೆ ಕಾದಿದೆ, ಸಬ್ಬಕ್ಕಿ ಉಂಡೆ ಹಾಕ್ತಿದ್ದೀನಿ ನೋಡಿ. ಬಿಡಿ ಬಿಡಿಯಾಗಿ ಒಡೆದೋಗುತ್ತೆ, ಬೇಯೋವರೆಗೂ ಅದನ್ನ ಮುಟ್ಟಬಾರ್ದು, ಸ್ವಲ್ಪ ಬ್ರೌನ್ ಆಗೋವರೆಗೂ. ಆಮೇಲೆ ನೋಡಿ ವೀಕ್ಷಕರೇ, ನೋಡಿ ಈಗ ಬ್ರೌನ್ ಆಗಿದೆ. ಈ ಥರ ಮಾಡಬೇಕು ವಡೆ, ಭಾಳ ಟೇಸ್ಟಿಯಾಗಿ. ಈಗ ನೋಡಿ ವೀಕ್ಷಕರೇ, ಬ್ರೌನ್ ಆಗಿದೆ. ಪ್ರಿಯ ವೀಕ್ಷಕರೇ ನೋಡಿ, ಸಬ್ಬಕ್ಕಿ ವಡೆ ರೆಡಿಯಾಗಿದೆ. ನೀವು ಮಾಡಿ ರುಚಿ ಹೇಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.